ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಮಂಡೆ ಬೋಳಾದರೇನು ಮನಬೋಳದ ನಕ್ಕ ಕೂಡಲ ಸಂಗಮದೇವ. ಕಾವಿ ಬಟ್ಟೆ ಹಾಕಿದವರು ಎಲ್ಲರೂ ಕೂಡ ಸ್ವಾಮೀಜಿಗಳಾಗಕ್ಕೆ ಸಾಧ್ಯ ಇಲ್ಲ. ಮಠದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸ್ವಾಮೀಜಿಗಳಲ್ಲ. ಅದರಲ್ಲಿ ಕೆಲವೊಂದಿಷ್ಟು ರಾಜಕೀಯ ಮಾಡೋರು ಇರ್ತಾರೆ, ಇನ್ನೊಬ್ಬರು ಅಧ್ಯಾತ್ಮದಲ್ಲಿ ತೊಡಗಿಕೊಂಡಿರ್ತಕ್ಕಂಥ ಎಷ್ಟೋ ಜನ ಮಹಾನ್ ಸ್ವಾಮೀಜಿಗಳು ಕೂಡ ಇರ್ತಾರೆ. ಈ ರಾಜಕೀಯದಲ್ಲಿ ತೊಡಗಿಕೊಂಡವರು, ಅನ್ಯಾಯವನ್ನು ಮಾಡ್ತಕ್ಕಂಥವರು, ತಮ್ಮ ಸ್ವಾರ್ಥಕ್ಕಾಗಿ ಜೀವನ ಮಾಡ್ತಕ್ಕಂಥವ್ರು ಕೆಲವೊಂದಿಷ್ಟು ಸ್ವಾಮೀಜಿಗಳು ಇರ್ತಾರೆ. ಅದರಲ್ಲಿ ಸ್ಪಷ್ಟ ಉದಾಹರಣೆ ಯಾರ್ದಾದ್ರೂ ಇದ್ರೆ ಅದು ನಿರ್ಮಲಾನಂದ ಸ್ವಾಮೀಜಿ. ನಾನು ಹೆಣ್ಣು ಮಕ್ಕಳಲ್ಲಿ ಕೇಳಿಕೊಳ್ಳೋದು ಇಷ್ಟ ಅಲ್ಲ. ಮೊದಲನೇದಾಗಿ ಯಾರು ಕೂಡ ಇಂಥ ಸ್ವಾಮೀಜಿಗಳ ಕೈ ಮುಗಿಯಕ್ಕೆ ಹೋಗ್ಬೇಡ್ರಿ, ಕಾಲು ಹಿಡಿಯಕ್ಕೆ ಹೋಗ್ಬೇಡ್ರಿ. ಇವ್ರು ನಮ್ಮ ಗುರುಗಳ ತಂದೆ ಸಮಾನ ಅದಾರ, ಹಿಂಗದಾರ ಹಂಗದಾರ ತಂದೆ ಎಲ್ಲೂ ಕೂಡ ಹೇಳ್ಕೊಂಡು ಇವ್ರ ಮಠಗಳಿಗೆ ಕಾಲು ಹಿಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇಂಥ ಸ್ವಾಮೀಜಿಗಳಿಂದ ಒಂದು ಕಾಲದಲ್ಲಿ ನಿಮ್ಮನ್ನ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ಗಂಡ ಸತ್ತ ಮೇಲೆ ನಿಮ್ಮನ್ನ ಬೆಂಕಿ ಹಾಕಿ ಸುಡ್ತಾ ಇದ್ರು. ಇದೇ ಸನಾತನ ಧರ್ಮದಲ್ಲಿ ಇದನ್ನ ಇವರು ಏನು ಹೇಳ್ತಾರಲ್ಲ, ನಾನು ಹಿಂದುತ್ವ ಈ ಒಂದು ಇದಾದರ್ಶನ ನಾನು ಕೇಸರಿ ಕಲರದ ಅಂತಂದು ಏನು ಹೇಳ್ಕೊತ ತಿರುಗಾಡ್ತಾರಲ್ಲ, ಇವರಿಂದ ನಾನು ನಿಮ್ಮನ್ನ ಒಂದು ದಿನ ಸುಡ್ತಾ ಇದ್ರು. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಯಾವತ್ತು ಬರೆದ್ರಲ್ಲ ಅವತ್ತು ಇವತ್ತು ದೇಶದ ರಾಷ್ಟ್ರಪತಿ ಮತ್ತು ದೇಶದ ಪ್ರಧಾನಮಂತ್ರಿ ಹೆಣ್ಮಕ್ಳಾಗೋದಕ್ಕೆ ಸಾಧ್ಯ ಆಗಿದೆ. ಇಂಥ ದರಿದ್ರ ಭ್ರಷ್ಟ ಸ್ವಾಮೀಜಿಗಳಿಂದಲ್ಲ ಅನ್ನೋದನ್ನ ಎಲ್ಲ ಹೆಣ್ಮಕ್ಳು ಮೊದಲನೇದಾಗಿ ತಿಳ್ಕೊಳ್ಬೇಕು. ಇವತ್ತು ಒಂದು ದುಃಖದ ವಿಷಯ, ಇನ್ನೊಂದು ಖುಷಿಯ ವಿಚಾರ. ಯಾವ ಸ್ವಾಮೀಜಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಂತಂದಿದ್ದಲ್ಲ, ಅವತ್ತು ನನಗೆ ಎಲ್ಲೋ ಒಂದ್ ಕಡೆ ಡೌಟ್ ಬಂದಿತ್ತು, ಈ ವ್ಯಕ್ತಿಯು ಕೂಡ ಡಿ ಕೆ ಶಿವಕುಮಾರ್ ಷಡ್ಯಂತ್ರದ ಪರವಾಗಿದ್ದಾನ. ಸ್ವಾಮೀಜಿ ಆದವನು ಮಠದಲ್ಲಿ ಆಧ್ಯಾತ್ಮವಾದ ವಿಚಾರವನ್ನ ಮಾಡಬೇಕು, ಜನರಿಗೆ ಒಳ್ಳೆಯ ವಿಚಾರಗಳನ್ನ ತಿಳಿಸ್ಕೊಡ್ಬೇಕು, ಜನರಿಗೆ ಒಳ್ಳೆಯ ಮಾರ್ಗವನ್ನ ತಿಳಿಸ್ಕೊಡ್ಬೇಕು, ಸಮಾಜದ ಸುಧಾರಕನಾಗಿ ಸಮಾಜದ ಏಳಿಗೆಯನ್ನ, ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ತಿಳಿಸ್ತಕ್ಕಂಥ ವ್ಯಕ್ತಿ ಸ್ವಾಮೀಜಿ ಆಗ ಆದ್ರೆ ಆಗಬೇಕು. ಆದ್ರೆ ಈ ಸ್ವಾಮೀಜಿ ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ಆಸ್ತಿಯನ್ನ ಮಾಡಿರ್ತಕ್ಕಂಥ, ಅಥವಾ ಪ್ರಾರಂಭದಲ್ಲಿ ಗುಂಡಾಗಿರಿಯಿಂದ ಹಿಡ್ಕೊಂಡು ಇಲ್ಲಿವರೆಗೆ ಬಂದು ಡಿ ಸಿ ಎಂ ಆಗಿ ತಿಹಾರ್ ಜೈಲಿನಲ್ಲಿ ಹಿಡ್ಕೊಂಡು ಇವತ್ತು ಒಂದು ಹೆಣ್ಣು ಮಗಳ ವಿರುದ್ಧವಾಗಿ ಷಡ್ಯಂತ್ರ ಷಡ್ಯಂತ್ರ ಅಂತ ಘೋಷಣೆ ಮಾಡ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಮಾತನಾಡುವ ಸ್ವಾಮೀಜಿಯನ್ನ ನಾವು ಏನಂತ ಕರೀಬಹುದು? ಇದೇ ಈ ನಿರ್ಮಲಾನಂದ ಸ್ವಾಮೀಜಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು, ಒಕ್ಕಲಿಗರಾಗಬೇಕು. ಹಾಗಾದ್ರೆ ನಿನ್ನ ಮಠಕ್ಕೆ ಬರುವವರು ಕೇವಲ ಒಕ್ಕಲಿಗರು ಬರ್ತಾರೆ ನಾ ಇಲ್ಲ, ಪ್ರತಿಯೊಂದು ಜಾತಿ ಧರ್ಮವನ್ನು ಸಮಾನವಾಗಿ ನೋಡುವವನೇ ನಿಜವಾದ ಸ್ವಾಮೀಜಿ. ಆದ್ರೆ ಈ ನಿರ್ಮಲಾನಂದ ಸ್ವಾಮೀಜಿ ಅಂತ ವ್ಯಕ್ತಿ ಅಲ್ಲ. ಇವನ ಕಾಲನ್ನ ಯಾರು ಕೂಡ ಬೀಳಕ್ ಹೋಗ್ಬೇಡ್ರಿ. ಇವನು ನಿಜವಾದ ಸ್ವಾಮೀಜಿ ಅಲ್ಲ, ಕೇವಲ ಕಾವಿ ಬಟ್ಟೆಯನ್ನ ಧರಿಸಿರ್ತಕ್ಕಂಥ ಒಬ್ಬ ಭ್ರಷ್ಟ ಸ್ವಾಮೀಜಿ.
ನಾನು ಈ ಸ್ವಾಮೀಜಿಯ ಬಗ್ಗೆ ಹೇಳ್ಬೇಕಂದ್ರೆ ಇನ್ನ ಸಿಕ್ಕಾಪಟ್ಟೆ ವಿಚಾರಗಳದಾವ. ಆದ್ರೆ ನೇರವಾಗಿ ವಿಷಯಕ್ಕೆ ಬರ್ಬೇಕಂದ್ರ ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಒಬ್ಬ ಹಿಂದೂ ಹುಲಿ, ಸೌಜನ್ಯ ಪರ ಹೋರಾಟಗಾರ, ಒಬ್ಬ ನ್ಯಾಯಕ್ಕಾಗಿ ನಿಲ್ಲುವ ಎಂಟದೆ ಬಂಟ. ಮಹೇಶ್ ತಿಮ್ಮರೊಡ್ಡಿ ಅವರು ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೊಡ್ತಾರ. ಏನಪ್ಪಾ ಅಂದ್ರ, ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆಗಿದ್ದು ನಿಜ, ಧರ್ಮಸ್ಥಳದಲ್ಲಿ ಅನ್ಯಾಯ ಆಗಿದ್ದು ನಿಜ, ಧರ್ಮಸ್ಥಳದಲ್ಲಿ ದಲಿತರ ಆಸ್ತಿಯನ್ನು ಕಬಳಿಸಿದ್ದು ನಿಜ, ಧರ್ಮಸ್ಥಳದಲ್ಲಿ ಸೌಜನ್ಯಳಿಗೆ ಅತ್ಯಾಚಾರ ಆಗಿದ್ದು ನಿಜ, ಧರ್ಮಸ್ಥಳದಲ್ಲಿ ಅನಾಥ ಶವಗಳಿಗೆ ಕಾರಣಕರ್ತರಾದವರು ಇವತ್ತಿಗೂ ಕೂಡ ಜೀ ಜೀವಂತದಾರ ಅನ್ನೋದು ನಿಜ, ಧರ್ಮಸ್ಥಳದಲ್ಲಿ ಬಡ್ಡಿ ವ್ಯವಹಾರ ನಡೆಯುವುದು ಕೂಡ ನಿಜ ಅಂತಂದ ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಹೇಳಿದ್ರು. ಅದ್ರ ಜೊತೆಗೆ ಮತ್ತೊಂದು ಏನು ಹೇಳ್ತಾರಪ್ಪ ಅಂದ್ರೆ, ಕೇವಲ ಕೇವಲ ಆ ಚಿನ್ನಯ್ಯ ನನ್ನ ಮುಂದೆ ಮಟ್ಟಣ್ಣವರ ಮುಂದೆ ಮಾತ್ರ ಬಂದು ಈ ಎಲ್ಲಾ ಸಂಗತಿಗಳನ್ನ ಹೇಳಲಿಲ್ಲ. ಇಲ್ಲಿ ಮತ್ತೊಬ್ಬ ಪ್ರಮುಖವಾಗಿರ್ತಕ್ಕಂಥ ವ್ಯಕ್ತಿ ಅದಾನ, ಇವತ್ತು ಆ ವ್ಯಕ್ತಿ ಬಾಯಿ ಬಿಡ್ತಾ ಇಲ್ಲ, ಅದೇ ನಿರ್ಮಲಾನಂದ ಸ್ವಾಮೀಜಿ. ನಿರ್ಮಲಾನಂದ ಸ್ವಾಮೀಜಿ ಅವರ ಹತ್ರ ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ, ಚಿನ್ನಯ್ಯ, ಚಿನ್ನಯ್ಯನ ಹೆಂಡತಿ, ಚಿನ್ನಯ್ಯನ ಅಕ್ಕ ಎಲ್ಲರೂ ಕೂಡ ಕೂತ್ಕೊಂಡು ಆ ನಿರ್ಮಲಾನಂದ ಸ್ವಾಮೀಜಿ ಮುಂದೆ ಯಾವ ಹೇಳಿಕೆಗಳನ್ನ ಚಿನ್ನಯ್ಯ ಕೊಟ್ಟಿದ್ದಲ್ಲ ಅದೇ ಹೇಳಿಕೆಗಳನ್ನ ಅವ್ರ ಮುಂದೆ ಕೊಟ್ಟಿದ್ದಾನ. ಆದ್ರೆ ಇವತ್ತಿಯೂ ಕೂಡ ನಾಲ್ಕು ತಿಂಗಳಾಯ್ತು, ನಿರ್ಮಲಾನಂದ ಸ್ವಾಮೀಜಿ ಈ ವಿಷಯದ ಬಗ್ಗೆ ಇವತ್ತಿಗೂ ಕೂಡ ಬಾಯಿ ಬಿಟ್ಟಿಲ್ಲ. ಆದರೆ ನಿರ್ಮಲಾನಂದ ಸ್ವಾಮೀಜಿ ಒಂದು ಮಾತನ್ನ ಕೊಟ್ಟಿದ್ರು. ಏನ್ ಕೊಟ್ಟಿದ್ರು? ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಅವರಿಗೆ ಹೇಳಿದ್ರು, ನಾನು ಸೌಜನ್ಯಳಿಗೆ ಧರ್ಮಸ್ಥಳದಲ್ಲಿರೋ ಅನಾಥ ಶವಗಳಿಗೆ ನಾನು ನ್ಯಾಯವನ್ನ ಕೊಡಿಸೇ ಕೊಡಿಸ್ತೀನಿ ಅಂತ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದ ಈ ವ್ಯಕ್ತಿ. ಮುಖ್ಯಮಂತ್ರಿಗಳಿಗೆ ಇದರ ಬಗ್ಗೆ ನಾನು ವಿವರಣೆ ಮಾಡ್ತೀನಿ, ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತೀನಿ, ಧರ್ಮಸ್ಥಳದಲ್ಲಿರ್ತಕ್ಕಂಥ ಅತ್ಯಾಚಾರಿಗಳಿಗೆ ನಾನು ಶಿಕ್ಷೆಯನ್ನು ಕೊಡಿಸ್ತೀನಿ, ಚಿನ್ನಯ್ಯನ ಮಾತನ್ನ ನಾನು ನಂಬುತ್ತೀನಿ ತಂದ ನಿರ್ಮಲಾನಂದ ಸ್ವಾಮೀಜಿ ನಾಲ್ಕು ತಿಂಗಳ ಹಿಂದೆ ಈ ಮಾತನ್ನ ಕೊಟ್ಟಿದ್ರು. ಆದ್ರೆ ಇದೇ ನಿರ್ಮಲಾನಂದ ಸ್ವಾಮೀಜಿ ಇವತ್ತು ಒಂದೇ ಒಂದು ಚಕಾರವನ್ನ ಎತ್ತಾ ಇಲ್ಲ. ಹಾಗಾದರೆ ಮ ಮಂಡೆ ಬೋಳಾದರೇನು ಮನ ಬೋಳದ ನಕ್ಕ ಕೂಡಲ ಸಂಗಮದೇವ. ಕಾವಿ ತೊಟ್ಟವನು ಇವನು ನಿಜವಾದ ಸ್ವಾಮೀಜಿ ಅಲ್ಲ, ಇವನು ಇವನೊಬ್ಬ ಭ್ರಷ್ಟ ತಂದ ನಾನಂತೀನಿ. ಇಡೀ ಕರ್ನಾಟಕ ಜನತೆ ಅಂತದ ಗೊತ್ತಾಗ್ತದ ಎಲ್ಲ ಯಾರ್ಯಾರ ಮುಖ ಹೆಂಗ್ ಹೆಂಗದ ತಂದ. ಅದೇ ಸ್ವಾಮೀಜಿ ಇವತ್ತು ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಬೇಕು, ಡಿ ಕೆ ಶಿವಕುಮಾರ್ ಆಗಬೇಕು. ಹೌದು, ಯಾಕಂದ್ರೆ ಡಿ ಕೆ ಶಿವಕುಮಾರ್ ಷಡ್ಯಂತ್ರ ಷಡ್ಯಂತ್ರ. ಸೊ ನಿರ್ಮಲಾನಂದ ಸ್ವಾಮೀಜಿ ಇದು ಕೂಡ ಷಡ್ಯಂತ್ರ ಷಡ್ಯಂತ್ರ. ಸೊ ಇವೆಲ್ಲ ಕೂಡ ಏನಪ್ಪಾ ಅಂದ್ರೆ ಒಂದು ಗ್ಯಾಂಗ್ ಅದರ ಇದು. ಇದು ವೀರೇಂದ್ರ ಹೆಗಡೆಯನ್ನ ಅಲ್ಲಿರ್ತಕ್ಕಂಥ ಅತ್ಯಾಚಾರಿಗಳನ್ನ ಕಾಪಾಡೋದಕ್ಕೆ ಸಿದ್ಧವಾಗಿರ್ತಕ್ಕಂಥ ಗ್ಯಾಂಗ್ ಯಾವ್ದಾದ್ರು ಇದ್ರೆ ಅದು D K Shi and Nirmalananda Swamiji ಅವ್ರ ಗ್ಯಾಂಗ್ ಅದ. ಒಂದ್ ಕಡೆ ದುಃಖ ಆಗ್ತದೆ, ಇನ್ನೊಂದ್ ಕಡೆ ಖುಷಿ ಆಗ್ತದೆ. ದುಃಖ ಏನಪ್ಪಾ ಅಂದ್ರೆ ಇಷ್ಟೆಲ್ಲಾ ಸತ್ಯ ಇಂಥವ್ರಿಗೆ ಗೊತ್ತಿದ್ರು ಕೂಡ ಒಂದು ಚಕಾರವನ್ನ ಎತ್ತಾ ಇಲ್ಲ, ಒಂದು ಹೆಣ್ಣಿನ ಪರವಾಗಿ ನ್ಯಾಯವನ್ನ ಎತ್ತಾ ಇಲ್ಲ ಅಂತಂದ್ರೆ ಇವರು ಒಂದು ದುಃಖ ಅನಿಸ್ತದ್ರಿ, ಭಾಳ ಬೇಜಾರು ಅನಿಸ್ತದ್ರಿ ನನಗ. ಇವ್ರು ಇಂಥವ್ರಿಗೆಲ್ಲ ಸ್ವಾಮೀಜಿ ಅನ್ಬೇಕೇನು ನಾವು ಅಂತಂದು ಭಾಳ ಬೇಜಾರಾಗ್ತದ್ರಿ. ಮತ್ತೊಂದು ಕಡೆ ಖುಷಿ ವಿಚಾರ ಏನಪ್ಪಾ ಅಂದ್ರೆ ನಿರ್ಮಲಾನಂದ ಸ್ವಾಮೀಜಿ ಇನ್ನಿಲ್ಲ, ಇನ್ನಿಲ್ಲ ಅಂದ್ರೆ ಅವನೇನು ಸತ್ತಿಲ್ಲ, ಇಟ್ ಜಲ್ದಿ ಏನು ಸಾಯಂಗಿಲ್ಲ.
ಸೌಜನ್ಯಳ ಶಾಪ ತಟ್ತದ. ನರಳಿ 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 ಇವ್ರದೆಲ್ಲ ಪಾಪಗಳು ಏನಪ್ಪಾ ಅಂದ್ರೆ ತುಂಬಿ ತುಳ್ಕೋ ಸಂದರ್ಭದಲ್ಲಿ ಪ್ರತಿಯೊಂದನ್ನ ನೆನೆಸಿ ಸಾಯ್ಬೇಕಾಗ್ತದ ಈ ವ್ಯಕ್ತಿ. ಯಾಕಂದ್ರ ಸ್ವಾಮೀಜಿ ಅಂದ್ರೆ ಏನು ಮ್ಯಾಗಿಂದ ಬಿದ್ದಿಲ್ಲ, ಆಹಾ ಮ್ಯಾಗಿಂದ ಬಿದ್ದವರಲ್ಲ ಇವ್ರು ಯಾರು, ಇವ್ರು ತಮ್ಮಷ್ಟಕ್ಕೆ ತಾವ ಸೃಷ್ಟಿ ಆದವ್ರು ಇವರೆಲ್ಲರೂ ಕೂಡ ತಮ್ಮಷ್ಟಕ್ಕೆ ತಾವ ಸೃಷ್ಟಿ ಆದವ್ರು ಇವರು. ಸೊ ನರಳಿ ನರಳಿ ಸಾಯ್ತಾನ. ಇಲ್ಲಿವರೆಗೂ ಕೂಡ ಇವನೇನು ಸತ್ತಿಲ್ಲ, ಸಾಯೋದು ಬೇಡ, ಇನ್ನು ಮುಂದೆ ಹೋಗ್ಲಿ ಹೋಗ್ಲಿ, ಇನ್ನು ಇವ್ರದೆಲ್ಲ ಪಾಪದ ಕೂಡ ತುಂಬಲಿ, ಇವ್ರದೆಲ್ಲ ಸತ್ಯಾಂಶ ಹೊರಗಡೆ ಬರಲಿ. ದೇಶದಲ್ಲಿರ್ತಕ್ಕಂಥ ಎಷ್ಟೋ ಭ್ರಷ್ಟ ಸ್ವಾಮೀಜಿಗಳದಾರಲ್ಲ, ಎಲ್ಲರೂ ಈ ಪ್ರಕರಣದಲ್ಲಿ ಹೊರಗಡೆ ಬರ್ತಾರೆ, ಇವತ್ತಿಲ್ಲ ನಾಳೆ ಹೊರಗಡೆ ಬರೋದ್ ಬಂದೇ ಬರ್ತಾರೆ. ಸೊ ಅದೆಲ್ಲರೂ ಕೂಡ ಹೊರಗಡೆ ಬರಬೇಕು, ಗೊತ್ತಾಗಬೇಕು ಜನರಿಗೆ ಎಂತೆಂಥ ನಾಲ್ಕು ನನ್ನ ಮಕ್ಕಳು ಅದಾರಪ್ಪ ನಮ್ಮ ದೇಶನಾಗ ಅಂತ ತಿಳ್ಕೊಂಡು. ಸೊ ಇದೊಂದು ಖುಷಿಯ ವಿಚಾರ. ಸೊ ನಾನು ಹೇಳೋದು ಇಷ್ಟಲ್ಲ, ಸೌಜನ್ಯಳಿಗೆ ನ್ಯಾಯ ಸಿಕ್ಕ ಸಿಗ್ತದೆ. ಯಾವ ನಿರ್ಮಲಾನಂದ ಸ್ವಾಮೀಜಿ ಬಂದರೆ ನ್ಯಾಯ ಸಿಗೋದಿಲ್ಲ, ಆದ್ರೆ ಸತ್ಯವನ್ನ ಇಟ್ಕೊಂಡು ಢೋಂಗಿತನ ಮಾಡಿದಾರಲ್ಲ ಇಂಥ ನಿರ್ಮಲಾನಂದ ಸ್ವಾಮೀಜಿ, ಇವರಿಗೆ ದೇವರು ತಕ್ಕ ಪಾಠ ಕಲಿಸಿ ಕಲಿಸಿ ದೇವರನ್ನ ಮುಂದಿಟ್ಕೊಂಡು ಜನರಿಂದ ರೊಕ್ಕ ಮಾಡ್ಕೊಂಡ ತಮ್ಮ ಮಠಗಳನ್ನ ತಾವು ಬೆಳೆಸ್. ಮಠ ಅಂದ್ರೆ ಏನು? ಅದು ಒಂದು ಮನೆ, ಅದು ಒಂದು ಮನೆ. ಮನೆಯಲ್ಲಿ ಹಿರಿಯ ಸರಿಯಾಗಿಲ್ಲಪ್ಪ ಅಂದ್ರೆ ಮನೆನೂ ಹಾಳಾಗುತ್ತದ. ಮಠದಲ್ಲಿ ಇಂಥ ಸ್ವಾಮೀಜಿಗಳು ಇದ್ರೆ ಆ ಮಠನೂ ಹಾಳಾಗಿ ಹೋಗ್ತದ ರೀ. ಮಠ ಅಂದ್ರೆ ಶಾಂತಿಯನ್ನು ಹುಡ್ಕೊಂಡು ಬರ್ತಾರೆ ಅಲ್ಲಿ, ಮಠ ಅಂದ್ರೆ ನೆಮ್ಮದಿಯನ್ನು ಹುಡ್ಕೊಂಡು ಬರ್ತಾರೆ ಅಲ್ಲಿ, ಮಠ ಅಂದ್ರೆ ಅಧ್ಯಾತ್ಮವನ್ನು ಹುಡ್ಕೊಂಡು ಬರ್ತಾರೆ. ನಿಮ್ಮಂಥವ್ರು ರಾಜಕೀಯ ಮಾಡೋದ್ರಿಂದ ಈ ದೇಶದಲ್ಲಿ ಸ್ವಾಮೀಜಿಗಳಿಗೆ, ನಿಜವಾದ ಸ್ವಾಮೀಜಿಗಳಿಗೆ ಬೆಲೆ ಇಲ್ಲದಾಗ್ಯದ. ನಿರ್ಮಲಾನಂದ ಸ್ವಾಮೀಜಿ ಸತ್ಯ ಏನನ್ನೋದಲ್ಲ ನೀವು ಬಂದು ಮುಂದೆ ಹೇಳಬೇಕು, ಹೇಳಬೇಕು, ಮಾತಾಡಬೇಕು. ಯಾವ ಧರ್ಮಾಧಿಕಾರಿ, ಯಾವ ಹರ್ಷೇಂದ್ರ ಜೈನ್, ಇವ್ರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಬಂದು ಹೇಳಬೇಕು. ಅದನ್ನು ಬಿಟ್ಟು ರಾಜಕೀಯ ಮಾಡೋದ್ರಿಂದ ನಿಮ್ಗೆ ಯಾವುದೇ ಕೂಡ ಲಾಭ ಇಲ್ಲ, ಅದು ನಿಮ್ಮ ನಾಚಿಕೆಗೇಡಿತನ ಅದು. ನಮಸ್ಕಾರ ಎಲ್ಲರೂ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯತೆ.